ಆರ್ಟಿಒ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಮಾರ್ಗ ಬಿಟ್ಟು ಖಾಸಗಿ ಬಸ್ಸುಗಳ ಓಡಾಟ. ಮುರುಗಮಲ್ಲ ಬಳಿ ಅಪಘಾತದಲ್ಲಿ ಸಾವನ್ನಪ್ಪಿದ್ದ 12 ಮಂದಿಗೆ ನ್ಯಾಯ ಸಿಗಲಿಲ್ಲ. ಚಿಂತಾಮಣಿ ಮುರುಗಮಲ್ಲಾದಿಂದ ಚಿಂತಾಮಣಿ ಮಾರ್ಗವಾಗಿ ಬೆಂಗಳೂರಿಗೆ ಹೋಗುವ ಖಾಸಗಿ ಬಸ್ಸುಗಳಿಗೆ ಸರ್ಕಾರದಿಂದ ನೀಡಿರುವ ಮಾರ್ಗವನ್ನು ಹಾಗೂ ನಿಯಮಗಳನ್ನು ಗಾಳಿಗೆ ತೂರಿ ಆರ್ಟಿಒ ಅಧಿಕಾರಿಗಳ ಕುಮ್ಮುಕ್ಕಿನಿಂದ ಅನುಮತಿ ಇಲ್ಲದೆ ಮಾರ್ಗವನ್ನು ಬಿಟ್ಟು ಬೇರೆ ಮಾರ್ಗಗಳಿಗೆ ಹೋಗ್ತಿದ್ರು. ಆರ್ಟಿಒ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಆರ್ಟಿಐ ಕಾರ್ಯಕರ್ತ ಸೈಯದ್ ಮಾಲಿಕ್ ಪಾಷ್ ಅವರು ಆರೋಪಿಸಿದ್ದಾರೆ. ಚಿಂತಾಮಣಿ ನಗರ ಭಾಗದಿಂದ ಪ್ರತಿನಿತ್ಯ ಸುಮಾರು 20ರಿಂದ ಹೆಚ್ಚು ಖಾಸಗಿ ಬಸ್ಗಳು ನಿಯಮಗಳನ್ನು ಗಾಳಿಗೆ ತೂರಿ ಆರ್ಟಿಒ ಕಚೇರಿಯ ಮುಂದಿಂದ ಹೋಗ್ತಿದ್ರು. ಅಧಿಕಾರಿಗಳಿಗೆ ಗೊತ್ತಿದ್ರೂ ಗೊತ್ತಿಲ್ಲದಂತಿದ್ದಾರೆ. ಕಳೆದ 4 ವರ್ಷಗಳ ಹಿಂದೆ ಚಿಂತಾಮಣಿ ಮತ್ತು ಮುರುಗಮಲ್ಲ ಮಾರ್ಗ ಮಧ್ಯದಲ್ಲಿ ಖಾಸಗಿ ಬಸ್ ಅಪಘಾತವಾಗಿದ್ದು 12 ಮಂದಿ ಮೃತಪಟ್ಟಿದ್ದಾರೆ. ಈ ಖಾಸಗಿ ಬಸ್ಸಿಗೆ ಈ ಮಾರ್ಗದಲ್ಲಿ ಹೋಗುವ ಅನುಮತಿ ಇಲ್ಲದಿರುವ ಕಾರಣ ಅದರಲ್ಲಿ ಮೃತಪಟ್ಟವರಿಗೆ ಇದುವರೆಗೂ ವಿಮೆ ಆಗಲಿಲ್ಲ ಎಂದು ಹೇಳಿದರು. ತಾಲೂಕಿನಲ್ಲಿ ಆಟೋ ಹಾಗೂ ಟ್ಯಾಕ್ಸಿಗಳಿಗೆ ಹಿಡಿದು ಅವರಿಗೆ ದಂಡ ವಿಧಿಸಿ ತೊಂದರೆ ನೀಡುವುದು ಎಷ್ಟರ ಮಟ್ಟಿಗೆ ಸರಿ? ಖಾಸಗಿ ಬಸ್ಸುಗಳಿಗೆ ಸ್ವತಂತ್ರವಾಗಿ ಬಿಟ್ಟಿರುವುದು ಯಾಕೆ ಎಂದು ಪ್ರಶ್ನಿಸಿದರು.
ನೀವೇನು ಮಾಡಬೇಕು? ಪರ್ಮಿಟ್ ಅಥಾರಿಟಿಗೆ ಬರೀಬೇಕು ನೀವು. ಸ್ವಾಮಿ, ಈ ಪರ್ಮಿಟು ಪದೇ ಪದೇ ಇವನು ರಿಪೀಟ್ ಅಫೆನ್ಸ್ ಮಾಡ್ತಾವನೆ, ಇವನ್ನ ಕ್ಯಾನ್ಸಲ್ ಮಾಡಿ ಅಂತ ಯಾವತ್ತಾದರೂ ಒಂದು ಪತ್ರ ಬರ್ದಿದ್ರಿ ನೀವು ಇಲ್ಲಿಂದ ಚಿಂತಾಮಣಿಯಿಂದ ಅಧಿಕಾರಿಗೆ? ಬರ್ದಿಲ್ಲ. ಯಾಕೆ? ಇವ್ರು ಒತ್ತಡ, ಟ್ರಾನ್ಸ್ಪೋರ್ಟ್ ಅದೇ ಓನರ್ಗಳಿಗೆ ಒತ್ತಡ. ಬರೀರಿ ನೀವು, ಮಾಡಲಿ ಸಸ್ಪೆಂಡು. ಮಾಡಲ್ಲ. ಈ ಸುಮಾರು ಜನ ವೇಮಗಲ್ಲು, ನರಸಾಪುರ ಸೆಕ್ಟ್ರಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗೆ ಇಲ್ಲಿಂದ ಓಡಾಡೋ ಹುಡುಗರು ಇದ್ದಾರೆ ಕೆಲಸ ಮಾಡೋಕ್ಕೆ, ಡೈಲಿ ಟ್ರಾವೆಲ್ಲು. ಅವ್ರಿಗೆ ಒಳ್ಳೆ ವ್ಯವಸ್ಥೆ ಇಲ್ಲ ಟ್ರಾನ್ಸ್ಪೋರ್ಟ್ದು. ಇವರು ಒದಗಿಸ್ಬೇಕು ಅಂತ ಸರ್ಕಾರ ಕೊಟ್ಟಿದೆ, ಬಟ್ ಇವರು ಮಾಡ್ತಾ ಇಲ್ಲ. ಈಗ ನಾವು ಹೋಗಿ ಬಸ್ಸಲ್ಲಿ ಕ್ಯಾಲನೂರು ಟಿಕೆಟ್ ಕೇಳಿದ್ರೆ ಕೊಡ್ತಾರೆ ಏನು ಕೇಳಿ? ಹೋಗ್ಬೇಕಿರೋದು ಕ್ಯಾಲ್ನೂರಿಗೆ, ಕೊಡಲ್ಲ, ಡೈರೆಕ್ಟ್ ಬ್ಯಾಂಗ್ಳೂರ್. ಯಾರ್ದು ಇದು? ಏನು ಹೂಗ್ಲೈಸಮ್ಮ? ಇದನ್ನೆಲ್ಲ ಅಧಿಕಾರಿಗಳು ನೋಡಿಕೊಂಡು ಇದನ್ನೆಲ್ಲ ತಡಿಬೇಕು. ಇದನ್ನೆಲ್ಲ ಒಂದು ಇಂಪ್ಲಿಮೆಂಟ್ ಮಾಡಿ ನೀವು ಇದನ್ನು ಒಂದು ಎನ್ಫೋರ್ಸ್ ಮಾಡಿ. ನಿಮ್ಮ ಹತ್ರ ಅಧಿಕಾರಿಗಳು ಕೇಳಿ ನೀವು.
ಈಗೇನು ನಿಮ್ಮ ಆರೋಪ ಅದೇ?
ಅದೇ ಇವ್ರು ಕಣ್ಮುಂದೆ ಬಸ್ಸುಗಳು ಹೋಗ್ತಾ ಇದೆ. ಬಸ್ ಇದೆ Murugamalla to Bangalore permit private 23 bus, ಪ್ರತಿ ಬಸ್ಗೆ ಒಂದು 4 ಸಿಂಗಲ್ ಇದೆ ಆ್ಯಾವ್ರೇಜ್ ಆಗಿ. ಅಂದರೆ 4 ಕಿತ ಹೋಗು, ಅಂದರೆ ಸುಮಾರು 80 ಕಿತ ಓಡಾಡುತ್ತೆ ಬಸ್ಸು ಇಲ್ಲಿ ನಿಮ್ಮ ಮುಂದೆ. ಎಷ್ಟು ಹಿಡಿದಿದ್ದೀರಿ ನೀವು ಒಂದು ವರ್ಷದಲ್ಲಿ? ತಗೊಳ್ಳಿ ನಿಮ್ಮ DSA, ನಿಮ್ಮದು ಈ ಜೀಪ್ದು ಲಾಗ್ ಬುಕ್ ತೊಗೊಳ್ರಿ ನೀವು. ಚೆಕಿಂಗ್ ಹೋಗ್ತಾ ಇದ್ದೀರಿ ನೀವು, ಲಾಗ್ ಬುಕ್ಕಲ್ಲಿ ಬರಿತಾ ಇದ್ದೀರಾ ಚೆಕಿಂಗ್ ಎಲ್ಲಿ ಹೋಗಿದ್ದೆ, ಕೈವಾರದ ಹತ್ರ ಹಾಕಿದ್ದೆ ಗಾಡಿ ಇನ್ಸ್ಪೆಕ್ಷನ್, ಎಲ್ಲ ಇನ್ಸ್ಪೆಕ್ಷನ್ ಡೈಲಿ ಮಾಡ್ತಾ ಇದ್ದೀರಾ. ಬಸ್ ಅಂತೂ ಒಂದು ಸಿಗ್ತಾ ಇಲ್ಲ ನಿಮ್ಮ ಕೈಗೆ. ಇದೇನು ಕೋ ಇನ್ಸಿಡೆನ್ಸಾ? ಮುಚ್ಚುಮರೆ ಮಾಡ್ತೀರಾ ನೀವು ಜನರಿಗೆ? ಏನು ಮೂರ್ಖರ ಜನರು? ಇದು ಹೋಗೋದು ಯಾವುದೋ ಆಂಧ್ರ ಗಾಡಿಗೆ ಒಂದು ಆಗ್ಬಿಡೋದು, ಇಲ್ಲ ಈ ಟಾಟಾ ಏಸ್ವರ್ಗೆ ಹಾಕ್ಬಿಡೋದು, ಏನೋ ನಾವು ಹಾಕಿದ್ದೀವಿ.
ಇದು ಅಧಿಕಾರಿಗಳಿಗೆ ನಿಟ್ಟಾಗಿ ಅವರು ಕೆಲಸ ಮಾಡಬೇಕು ಅಂತ ನಮ್ಮಿಂದ ಒಂದೇ ಒಂದು ಕೋರಿಕೆ, ಬೇಡಿಕೆ. ಎಲ್ಲ ಪರ್ಮಿಟು 90ಸಲ್ಲಿ 89, 90, 91, 92 ಇಂದ ಕೊಟ್ಟಿರೋ ಪರ್ಮಿಟ್ಸ್ ಇದು.
ನೋಟಿಫಿಕೇಶನ್ ಆಗಿರೋದು.
ಒಬ್ಬರಿಗೆ 1 ರೂಪಾಯಿ ಇನ್ಶೂರೆನ್ಸ್ ಸೆಟ್ಲ್ ಆಗಿಲ್ಲ. ಯಾಕೆ ಅಂದರೆ ಆ ಓಡಿದ ಬಸ್ಗೆ ಪರವಾನಗಿ ಇರಲಿಲ್ಲ ಆವಾಗ ಪರ್ಮಿಟ್. ಕೋರ್ಟ್ ಏನು ಹೇಳ್ತದೆ, ಪರ್ಮಿಟ್ ಇಲ್ಲ, ಇನ್ಶೂರೆನ್ಸ್ ಕಂಪ್ನಿ ಜವಾಬ್ದಾರಿ ಬರಲ್ಲ ಅಂತ ಹೇಳ್ತದೆ ಕೋರ್ಟ್. ಎಲ್ಲಿ ಹೋಗ್ಬೇಕು ಅವರು ಇನ್ಶೂರೆನ್ಸ್ಗೆ? ಎಲ್ಲಿ ಹೋಗ್ಬೇಕು ಅವ್ರು? ಪಾಪ 12 ಜನ ತೀರ್ಕೊಂಡ್ರು. ಮೊನ್ನೆ ಇದೇ ಕ್ಷೇತ್ರದಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು, 8 ಜನ ತೀರ್ಕೊಂಡ್ರು. ಆವತ್ತು ಜಾಯಿಂಟ್ ಕಮಿಷನರ್ ಬರಬೇಕಲ್ಲ, ನಮ್ಮ ಇಲಾಖೆಗೆ ಬಂದು ಒಂದು ಕರ್ಟಸಿ ತೋರಿಸಿ ಏನೋ ಒಂದು ರಿಪೋರ್ಟ್ ಹಾಕಬೇಕಲ್ಲ, ಬಂದ್ರಾ? ಬರಲಿಲ್ಲ. ಆಯಿತು, ಹಿಂಗೆ ಇದು ವೈಲೇಷನ್ ಮಾಡ್ಕೊಂಡು ಓಡಾಡ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ರಮ ತಗೊಳ್ಳೋಣ ಅಂತ ಏನಾದರೂ ಪ್ರತಿಜ್ಞೆ ಇದೆಯಾ? ಜ್ಞಾನ ಇದೆಯಾ? ಇಲ್ಲ, ಜ್ಞಾನನಿಲ್ಲ, ಕಾಮನ್ ಸೆನ್ಸ್ ಇಲ್ಲ. ಸುಮಾರು ಈ RTO ಬಗ್ಗೆ ನನಗೆ ಗೊತ್ತಿಲ್ಲ. ಅಲ್ಲಿ KR Puram ಅವ್ರ ಮುಂದೆ ಓಡಾಡ್ತವೆ, ಅಲ್ಲೂ ಓಡಾಡಬಾರ್ದು. ಅಲ್ಲೂ ಇವರು ಸೆಟ್ಟಿಂಗ್ಸ್, ಮಂತ್ಲಿ ಸೆಟ್ಟಿಂಗ್ಸ್ ಅವು ಇವು ಓನರ್ಸ್ ಕೊಟ್ಕೊಂಡು ಅಲ್ಲಿ ಇನ್ಫಾರ್ಮರ್ಸ್ ಇಟ್ಕೊಂಡು ಓಡಿಸೋದು. ಇದು ಕಣ್ಮುಂದೆ ನಡೀತಾ ಇದ್ರೆ ಅಧಿಕಾರಿಗಳು ಗಪ್ ಚುಪ್ ಸೈಲೆಂಟ್. ಯಾಕೆ? ನಿಮ್ಮ ಮೇಲೆ ಏನೋ ಒತ್ತಡ ಬರ್ತಾ ಇದೆಯಾ? ನೀವು ಇದ್ರ ಮಾಡಬಾರ್ದು ಅಂತನಾ? ಅಂದರೆ ಶ್ರೀಮಂತರಿಗೆ ನೀವು ಗಾಡಿ ಇದ್ದರೆ ನೀವು ಸೀಸ್ ಮಾಡಲ್ವಾ? ಆಟೋ ಸಿಕ್ಬಿಟ್ರೆ ಪಾಪ ಏಯ್ ನಿಲ್ಸ ಅಂತ ಹೇಳ್ಬಿಟ್ಟು ಹಾಕ್ಬಿಡ್ತೀರಾ ಆಟೋ? 20, 20, 30 ಸಾವಿರ ಹಾಕ್ತೀರಾ? ಅಮಾಯಕನಲ್ಲ ಅವ, ಅವ್ನಿಗೇನು ಗೊತ್ತಾಗಲ್ಲ. ಇವರು ಶ್ರೀಮಂತರು ಹೇಳ್ಬಿಟ್ಟು ನೀವು ಮುಲಾಜ್ ಕೊಟ್ಕೊಂಡು ಅಧಿಕಾರಿಗಳು ಅವ್ರ ಜೊತೆ ಶಾಮೀಲಾಗಿ ಈ ರೀತಿ ಒಂದು ಇಲ್ಲಿಗಲ್ ಆಗಿ ಇವ್ರು ಓಡಿಸ್ತಾ ಇದ್ದರೆ ನಿಮ್ಮದು ಕುಮ್ಮಕ್ಕು ಕೊಟ್ಕೊಂಡು ನೀವು ಇದು ಮಾಡೋದು ನಿಮಗೆ ಅನಿವಾರ್ಯ ಇಲ್ಲ. ಇದು ಇವ್ರಿಗೆ ಖಾಸಗಿಯವ್ರಿಗೆ ಒಂದು ಪರ್ಮಿಟು, ಸ್ಟೇಜ್ ಕ್ಯಾರೇಜ್ ಪರ್ಮಿಟ್ ಕೊಟ್ಟಿರ್ತಾರಲ್ಲ, ಆ ಪರ್ಮಿಟ್ ಪ್ರಕಾರ ನೋಡಿ 1989ರಲ್ಲಿ ಒಂದು ನೋಟಿಫಿಕೇಶನ್ ಆಗಿದೆ ಸರ್ಕಾರದ್ದು.
ಈಗ
ಸ್ಟೇಜ್ ಕ್ಯಾರೇಜ್ ಪರ್ಮಿಟ್ ನಾವು ಯಾರು ಕೊಡ್ತೀವಿ ಅವರು ಪ್ರತಿ ಹಳ್ಳಿಗೆ ಸ್ಟಾಪ್ ಕೊಡಬೇಕು. ಹಳ್ಳಿಗಳು ಮೆನ್ಷನ್ ಮಾಡಿರ್ತಾರೆ, ರೂಟ್ ಸರ್ವೆ ಆಗಿರುತ್ತೆ. ಈಗ ಒಂದೊಂದು ಹಳ್ಳಿಗೆ ಸ್ಟಾಪ್ ಕೊಟ್ಕೊಂಡು ಹೋಗ್ಬೇಕಂದ್ರೆ ಇವ್ರು ಹೇಳ್ತಾರೆ 1 ಕಿಲೋಮೀಟ್ರು 2 to 4 minutes ಆ್ಯಾವ್ರೇಜಲ್ಲಿ ಹೋಗಬೇಕು ಅಂತ ಒಂದು ಬಸ್ಸು. ಯಾಕಂದರೆ ಇನ್ನೂ ರೋಡಲ್ವಾ, ಏನು ಹೈವೇ ಅಲ್ಲ, ರೋಡ್ಗಳು ಸರಿ ಇರಲ್ಲ, ಏನು ಹೋಗಬೇಕು ಅಂತ ಇವ್ರದ್ದೇ ನೋಟಿಫಿಕೇಶನ್ ಇದೆ ಗೌರ್ಮೆಂಟ್. ಬಟ್ ಇದೇ ಪರ್ಮಿಟ್ ಅಥಾರಿಟಿ ಏನು ಮಾಡ್ತಾರೆ, ಇವ್ರಿಗೆ 2.25 ಗಂಟೆ ಟೈಮ್ ಕೊಡ್ತಾರೆ. ಮುರುಗಮಲ್ಲ ಟು ಬೆಂಗಳೂರು ಕ್ಷೇತ್ರ ಬರೆಯೋದು ರೂಟಲ್ಲಿ 140ರಿಂದ 160 ಕಿಲೋಮೀಟ್ರ್ ಆಗ್ತದಾ? ಏನು ಇದು ಬುಲೆಟ್ ಟ್ರೈನಾ ಹೋಗ್ತಾ? ಸೈಂಟಿಫಿಕಲಿ ಆಗುತ್ತಾ ಇದು? ಆಗಲ್ಲ. ಇದನ್ನು ಕವರ್ ಮಾಡೋಕ್ಕೆ ಇವ್ರು ಏನು ಮಾಡ್ತಾರೆ, ಹೈವೇ ರೂಟ್ ಹಿಡಿತಾರೆ. ಟೈಮಿಂಗ್ ಇವರೇ ಸರ್ಕಾರನೇ ಕೊಟ್ಟಿದ್ದೆಲ್ಲ, ಆ ಟೈಮಿಂಗ್ ಒಳಗಡೆ ನಾವು ಹೋಗಬೇಕು. ಹೈವೇ ರೂಟ್ ಹಿಡ್ಕೊಂಡು ಹೋಗ್ತಾರೆ. ಯಾಕೆ KSRTCಗೆ ಲಾಸು. KSRTC ಪಾಪ ಏನು ಮಾಡೋದು, ಇವರೇ ಇದ್ದಾರೆ ಕಾಂಪಿಟೇಷನಲ್ಲಿ. KSRTC loss. ಹಳ್ಳಿ ಜನರಿಗೆ, ಹಳ್ಳಿ ಜನರ ಕ್ಷೇತ್ರ ಇದರಲ್ಲಿ ಏನು ಸೌಲಭ್ಯ ಇದೆ ಬಸ್ಸುಗಳದ್ದು? ಇವ್ರಿಗೆ ಕೊಟ್ಟಿರೋದೇ ವಿಲೇಜ್ ರೂಟು. ಯಾಕಂದರೆ ರೂರಲ್ ಸೆಕ್ಟ್ರಲ್ಲಿ ಇವ್ರಿಗೆ ಹಳ್ಳಿ ಜನರಿಗೆ ಬಸ್ಸುಗಳಾಕಬೇಕು ಅಂತ ವ್ಯವಸ್ಥೆ, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಅದೆಲ್ಲಿ ನಡೀತಾ ಇದೆ? ಯಾರು ಹೋಗ್ತಾರೆ ಹಳ್ಳಿಗರು ಇವರು? RTI ಕಾರ್ಯಕರ್ತ. ಇವತ್ತು ನಿಮ್ಮ ಪತ್ರಕರ್ತರಿಗೆ ಕರೆದಿರೋ ಉದ್ದೇಶ, ಈ ಖಾಸಗಿ ಬಸ್ಸುಗಳು ಈ ಬೆಂಗಳೂರು ರೂಟಲ್ಲಿ ಸುಮಾರು 23 ಬಸ್ಸುಗಳಿಗೆ ಪರವಾನಗಿ ಕೊಟ್ಟಿದ್ದಾರೆ ಸರ್ಕಾರದಿಂದ. ಈಗ ಸದ್ಯಕ್ಕೆ ಚಿಂತಾಮಣಿ ಟು ಬ್ಯಾಂಗ್ಳೂರು ಈ 23 ಬಸ್ಸಲ್ಲಿ ಸುಮಾರು ಒಂದು 4-5 ಬಸ್ಸದು ಪರ್ಮಿಟ್ ರಿನ್ಯೂವಲ್ ಆಗಿಲ್ಲ. ಆಗದಿರಾನು ಇವರು ಬಸ್ಸುಗಳು ಮೊನೋಪೊಲಿ ರೂಟಲ್ಲಿ ಓಡಿಸ್ತಾರೆ. ಇವ್ರಿಗಿರೋ ರೂಟು ಆ್ಯಸ್ ಪರ್ ಗೌರ್ಮೆಂಟು ಪರ್ಮಿಟಲ್ಲಿ ಇನ್ನರ್ ರೂಟ್ಸ್ ಕೊಟ್ಟಿದ್ದಾರೆ. ಸೊ ಕೈವಾರ ಒಳಗಡೆ ಹಳ್ಳಿಗಳು, ಕ್ಯಾನ್ಲೂರು ಒಳಗಡೆ ಹಳ್ಳಿಗಳಿಗೆಲ್ಲ ಹೋಗಿ ಇವರು ಬೆಂಗಳೂರು ರೀಚ್ ಆಗಬೇಕು. ಇದು ಸುಮಾರು 140ರಿಂದ 160 ಕಿಲೋಮೀಟರ್ಗೆ ಇವ್ರಿಗೆ ರೂಟ್ ಸರ್ವೆ ಇದೆ. ಈ ರೂಟಲ್ಲೇ ಹೋಗಬೇಕು ಅಂತ ಕಂಪ್ಲೀಟ್ ಸ್ಟೇಜ್ ಕ್ಯಾರೇಜ್ ಪರ್ಮಿಟ್ಸ್ ಇದು. ಇವರು ಇಷ್ಟ ಬಂದಂಗೆ ಹೋಗೋಕ್ಕೆ ಇಲ್ಲ. ಸ್ಟೇಜ್ ಕ್ಯಾರೇಜ್ ಅಂದರೆ ಪ್ರತಿಯೊಂದು ಹಳ್ಳಿ ಸ್ಟೇಜ್ಗೂ ಇವ್ರು ಸ್ಟಾಪ್ ಕೊಟ್ಕೊಂಡು ಹೋಗಬೇಕು ಅನ್ನೋದು ಪದ್ಧತಿ. ಇವ್ರು ಏನು ಮಾಡ್ತಿದ್ದಾರೆ, ಈ ಹೈವೇ ರೋಡಲ್ಲೇ ಡೈರೆಕ್ಟು ಮುರುಗಮಲ್ಲ ಟು ಬ್ಯಾಂಗ್ಳೂರು ಹೈವೇ ಹೊಡ್ಕೊಂಡು ಹೋಗ್ತಿದ್ದಾರೆ, ಯಾರು ಕೇಳೋರಿಲ್ಲ. ಈಗ ನಮ್ಮ ಕ್ಷೇತ್ರದಲ್ಲಿ, ಚಿಂತಾಮಣಿ ಕ್ಷೇತ್ರದಲ್ಲಿ ವೇಮಗಲ್ಲು ಮತ್ತು ನರಸಾಪುರ ಯಾವಾಗ ಇಂಡಸ್ಟ್ರಿಯಲ್ ಏರಿಯಾಗಳಾಗಿದೆಯೋ ಸುಮಾರು ಸಾವಿರಗಟ್ಟಲೆ ಯುವಕರು ಅಲ್ಲಿ ಜಾಬ್ ಮಾಡಿಕೊಂಡು ಇದ್ದಾರೆ. ಅವ್ರಿಗೆ ಡೈಲಿ ಟ್ರಾವೆಲ್ಗೆ ವ್ಯವಸ್ಥೆ ಇರಬೇಕು. KSRTC ಅವ್ರದ್ದು ಯಾವುದೂ ಬಸ್ಸುಗಳ ವ್ಯವಸ್ಥೆ ಆ ಕ್ಷೇತ್ರಕ್ಕೆ ಇಲ್ಲ. ಈಗ ನಮ್ಮ ಜನರು, ನಮ್ಮ ಹುಡುಗರು ಡೈಲಿ ಟ್ರಾವೆಲ್ಗೆ ಎಲ್ಲಿ ಹೋಗಬೇಕು? ಇವರು ಕ್ಯಾನ್ಲೂರು ಇದ್ ಕಡೆ ಇವರು ಹೋಗಲ್ಲ ಅಂತಾರೆ. ಹೋಗ್ಬೇಕಿರೋದು ಸತ್ಯಾಂಶವಾಗಿ ಹಂಗೆ. ಇವ್ರು ಹೋಗಲ್ಲ, ನಾವು ದರ್ಬಾರ್ ಹಿಂಗೆ ಈ ರೂಟ್ ಕೊಡ್ತಾರೆ. ಅದರಿಂದಾಗಿ ಇಲ್ಲಿ ಡೈಲಿ ಟ್ರಾವೆಲ್ಲು ಜಾಬ್ ಮಾಡೋ ಹುಡುಗರಿಗೆ ಸುಮಾರು ಸಮಸ್ಯೆ ಆಗ್ತಾಯಿದೆ. ಈ ಸಮಸ್ಯೆ ಬಗ್ಗೆ ಅಧಿಕಾರಿಗಳು, RTO ಅಧಿಕಾರಿಗಳು ಇವ್ರಿಗೆ ಕಟ್ಟುನಿಟ್ಟಾಗಿ ಇವ್ರ ಮೇಲೆ ವೈಲೇಷನ್ಸ್ ಹಾಕಿ, ಯಾವ ಏನೇನು ರೂಟ್ ಏನಪ್ಪ ಬಸ್ ಚೆಕಿಂಗ್ ಮಾಡಬೇಕು, ಕೇಸುಗಳಾಗಬೇಕು. ಈಗ ಸುಮಾರು ಒಂದು ವರ್ಷದಿಂದ DSA ಕೇಸುಗಳಾಗ್ತಾರಲ್ಲ ಇವರು, ಆನ್ ರೋಡ್ ನಿಂತ್ಕೊಂಡು ಹಾಕಿದಾರಲ್ಲ, ಎಷ್ಟು ಬಸ್ ಹಾಕಿದಾರೆ ಕೇಳಿ. ಅದೇ ಸಣ್ಣ ಸಣ್ಣ ಆಟೋಗಳು, ಟಾಟಾ ಏಸುಗಳು, ಬೊಲೆರೋಗಳು, 407ಗಳು ಸಿಕ್ಕಿದ್ದು ಸಿಕ್ಕಿದ್ದು ಬರೆಯೋದು 30,000 40,000 ಕೇಸುಗಳು ಹಾಕೋದು, I mean fine. ನೀವು 24 ಗಂಟೆ ನಿಮ್ಮ ಮುಂದೆ ಈ ಬಸ್ಸುಗಳು ಓಡಾಡ್ತಾವಲ್ಲ, ಬಟ್ ಓಡಾಡಬಾರ್ದಲ್ಲ. ನಿಮ್ಮ ಇದು ಆ್ಯಸ್ ಪರ್ ವೈಲೇಷನ್ನು ನಿಮ್ಮ ಮುಂದೆ ಓಡಾಡಬಾರ್ದಲ್ಲ. ಹೆಂಗೆ ನೀವು ಕಣ್ಣು ಮುಚ್ಕೊಂಡಿರ್ತೀರಾ? ಯಾಕೆ ಅವ್ರ ಮೇಲೆ ನೀವು ಕಾನೂನು ಕ್ರಮ ತಗೊಳ್ಳಲ್ಲ? ಯಾಕೆ ಅವರು ಮೊನೊಪೊಲಿನ? ಏನು ಇದು ಡೆಮಾಕ್ರಸಿ ಅಲ್ವಾ? ಈ ಅಧಿಕಾರಿಗಳಿಗೆ, ಎಕ್ಸಿಕ್ಯೂಟಿವ್ ಅಧಿಕಾರಿಗೆ ಎನ್ಫೋರ್ಸ್ಮೆಂಟ್ಗೆ ಪವರ್ ಇಲ್ವಾ? ಸ್ಕ್ವಾಡ್ ಹಾಕ್ಸಿದ್ರೆ ACTಯಿಂದ, ಎನ್ಫೋರ್ಸ್ಮೆಂಟಿಂದ ಇನ್ಫಾರ್ಮರ್ಸ್ ಇಟ್ಕೊಂಡು ತಪ್ಸ್ಕೊಂಡು ಹೋಗ್ತಾರೆ, ರೂಟ್ ಚೇಂಜ್ ಮಾಡ್ಕೊಂಡು. ಈಗ ನಿಮ್ಮ ಪತ್ರಕರ್ತರಿಗೆ ಒಂದು ಮಾತು ಗೊತ್ತಿದೆ, 12 ಜನ ತೀರ್ಕೊಂಡ್ರು ಒಂದು ಮುರುಗಮಲ್ಲ ಹತ್ರ ಆಕ್ಸಿಡೆಂಟ್ ಆಯಿತು ಒಂದು ಬಸ್ಸು, ನಿಮಗೂ ಗೊತ್ತಿರ್ತದೆ ಈ ವಿಚಾರ. 4